ಯಾ ಇದಾದ್ಮೇಲೆ ಏನಾಗುತ್ತೆ, ಎಲ್ಲಿಂದ ಎಂಟ್ರಿ ಆಗುತ್ತೆ ಇದು? ಮೇನ್ ಗೇಟ್, ಓಕೆನಾ? ಸೊ ಮೇನ್ ಗೇಟ್ ನಾನು ಎಲ್ಲಿಟ್ಟಿರ್ತೀನಿ, ಯಾವ ಭಾಗದಲ್ಲಿ ಇಟ್ಟಿರ್ತೀನಿ? ಸೊ ಫಾರ್ಟಿ ಫೈವ್ ದೇವಸ ದೇವತಾಸ್ ಅಂತ ಹೇಳ್ತೀವಿ, ಓಕೆನಾ? Thirty two doors, forty five ದೇವತಾಸ್ ಆಚೆಗಡೆ, ಓಕೆನಾ? ಸೊ ಯಾವ ಜಾಗದಲ್ಲಿ ನನ್ನ ಮೇನ್ ಗೇಟನ್ನು ನಾನು ಇಟ್ಟಿರ್ತೀನಿ, suppose so this is my main gate, ಓಕೆನಾ? ಸೊ ನಾರ್ತ್ ಈಸ್ಟ್ ಆಗಿರ್ಬೋದು, ನಾರ್ತ್ ಆಗಿರ್ಬೋದು, ಯಾವ ಜಾಗದಲ್ಲಿ ಗೇಟ್ ಇಟ್ಟಿರ್ತೀನಿ ಆ ದೇವತದ ಗುಣಗಳು ಎನರ್ಜಿ ಜೊತೆ ಸೇರಿ ಫಸ್ಟ್ ಬ್ರಹ್ಮಸ್ಥಾನಕ್ಕೆ ಬರುತ್ತೆ ಹೇಗೆ, ಓಕೆ. ಸೊ ಆ ಜಾಗದಲ್ಲಿ ಈಗ ಎನರ್ಜಿ ಎಂಟ್ರಿ ಆಗಿ ಹೀಗೆ ಬ್ರಹ್ಮಸ್ಥಾನಕ್ಕೆ ಬರುತ್ತೆ. So this is a procedure of vastu energy working. ಇದು ಯಾರ್ಯಾರಿಗೆ ವರ್ಕ್ ಆಗುತ್ತೆ? ಭೂಮಿಯಲ್ಲಿ ಹುಟ್ಟಿರುವಂಥ ಪ್ರತಿಯೊಬ್ಬ ಮನ್ ಮನುಷ್ಯನಿಗೂ ಇದೇ ಪ್ರೊಸೀಜರ್. ನೀನು ಕ್ರಿಶ್ಚಿಯನ್ಸ್ ಆಗಿರು, ನೀನು ಮುಸ್ಲಿಮ್ಸ್ ಆಗಿರು, ನೀನು ಫಾರಿನರ್ ಆಗಿರು, ನೀನು ಹಿಂದೂ ಆಗಿರು, ಬೇರೆ ದ ಅದು ಅದಕ್ಕೆ ಧರ್ಮ ಗೊತ್ತಾಗಲ್ಲ, ಎನರ್ಜಿಗೆ ಧರ್ಮ ಗೊತ್ತಾಗಿಲ್ಲ. ಹೇಗೆ ಹೇಗೆ ವೈಫೈ ಎನರ್ಜಿಗೆ ಇವ್ರು ಬೇರೆ ಅವ್ರಿಂದ ನೀನು ಕನೆಕ್ಟ್ ಮಾಡಿದ್ರೆ ಕೊಡ್ತಾ ಇರುತ್ತೆ ಅಷ್ಟೇ. ಅದೇ ರೀತಿ ಎನರ್ಜಿನೂ ಅಷ್ಟೇ, ನೀನು ಯಾರು ಕನೆಕ್ಷನ್ ಕರೆಕ್ಟಾಗಿ ಮಾಡ್ಕೊಳ್ತೀರೋ ಅವ್ರು ಕೊಡ್ತಾ ಇರುತ್ತೆ, ಎಲ್ಲಿ ಏನು ಡಿಫೆಕ್ಟ್ ಮಾಡ್ತೀವೋ ಅದು ಕೊಡ್ತಾ ಇರಲ್ಲ. ಸೊ ಈ ರೀತಿ ಮನೆಯ ಮೇನ್ ಗೇಟಿಂದ ಫಸ್ಟ್ ಮೇನ್ ಗೇಟ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಮೇನ್ ಗೇಟಿಂದ ಎನರ್ಜಿ ಈ ರೀತಿ ಬಂದು ಬ್ರಹ್ಮಸ್ಥಾನದಲ್ಲಿ ಅಕ್ಯುಮುಲೇಟ್ ಆಗುತ್ತೆ. ಸೊ ಇನ್ನು ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಇದು ಹೇಗೆ ಈ ನೆಕ್ಸ್ಟ್ ಪ್ರೊಸೀಜರ್ ಇನ್ನು ಹೆಂಗೆ ವರ್ಕ್ ಆಗುತ್ತೆ ಅಂತ ನಾನು ತಿಳಿಸ್ಕೊಡ್ತೀನಿ. ಈ ಚಾನೆಲ್ ವಾಚ್ ಮಾಡಿರೋಂಥವ್ರಿಗೆ ಎಲ್ಲರಿಗೂ ನಾನು ಧನ್ಯವಾದ ಹೇಳ್ತೀನಿ. ಮುಂದಕ್ಕೆ ಮುಂದಕ್ಕೆ ನಮ್ಮ ಚಾನೆಲ್ ನೋಡಿ ನಮಗೆ ಸಪೋರ್ಟ್ ಮಾಡಿಕೊಡಿ. ಸೊ ನಿಮಗೇನಾದರೂ ವಾಸ್ತು ಕನ್ಸಲ್ಟೇಷನ್ ಬೇಕಿತ್ತು, ಲ್ಯಾಂಡ್ ಚೆಕ್ ಮಾಡಬೇಕಾಗಿತ್ತು, ಕಮರ್ಷಿಯಲ್ ವಾಸ್ತು, ಸಪೋಸ್ ನಿಮಗೆ ವಾ ಕಮರ್ಷಿಯಲಲ್ಲಿ ವರ್ಕೌಟ್ ಆಗ್ತಾ ಇಲ್ಲ, ಬಿಸ್ನೆಸ್ ಆಗ್ತಿಲ್ಲ ಅಂದರೆ ಎಲ್ಲ ರೀತಿಯಾದ ಸೊಲ್ಯೂಷನ್ ನಾವು ಕೊಡ್ತೀವಿ, ಸೈಂಟಿಫಿಕ್ಕಾಗಿ ಸೊಲ್ಯೂಷನ್ ಮಾಡಿಕೊಡ್ತೀವಿ. ಕೆಳಗಡೆ ಇರುವಂಥ ನಂಬರ್ಗೆ ದಯವಿಟ್ಟು ಕಾಲ್ ಮಾಡಿ ಆರ್ ಮೆಸೇಜ್ ಮಾಡಿ. So thank you so much.